Siddaramaiah ಗೆದ್ದಿದ್ದು PFI SDPI Vote ನಿಂದ ಜೆಡಿಎಸ್ ರಾಜ್ಯಾಧ್ಯಕ್ಷ CM Ibrahim ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. PFI ವಿರುದ್ಧ ಯಾರು ಕೂಡ ದೂರನ್ನ ಕೊಟ್ಟಿರಲಿಲ್ಲ, Siddaramaiah ಗೆದ್ದಿದ್ದು ಕೂಡ ಈ PFI SDPI Vote ನಿಂದ ಅಂತ ಜೆಡಿಎಸ್ ರಾಜ್ಯಾಧ್ಯಕ್ಷ CM Ibrahim ಹೇಳಿದ್ದಾರೆ. PFI ವಿರುದ್ಧ ಯಾರು ದೂರು ಕೊಟ್ಟಿಲ್ಲ, ತನ್ವೀರ್ ಸೇಠ್ ಕೂಡ ದೂರು ಕೊಟ್ಟಿಲ್ಲ. Siddaramaiah ಹಾಗೂ ತನ್ವೀರ್ ಸೇಠ್ ವಿರುದ್ಧ ಈಗ ಜೆಡಿಎಸ್ ರಾಜ್ಯಾಧ್ಯಕ್ಷ ಕಿಡಿಕಾರಿರುವಂತದ್ದು. CM Ibrahim ಈ PFI ban ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ.
ವಿಪರೀತ ಬುದ್ಧಿ. ಯಾವುದೇ ಸಂಘಟನೆಗಳನ್ನು ಪ್ರಜಾಪ್ರಭುತ್ವದಲ್ಲಿ ಬ್ಯಾನ್ ಮಾಡಬೇಕಾದ್ರೆ ಸಾಕ್ಷಿ ಆಧಾರಗಳನ್ನಿಟ್ಟು ಶತಪೇತ್ರಗಳನ್ನು ಹೊರಡಿಸಿ ಸಾರ್ವಜನಿಕರು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಇದು. ಈ ರೀತಿ ಪ್ರಜಾಪ್ರಭುತ್ವದ ದೇಶದಲ್ಲಿ
ಬಿಸ್ನೆಸ್ ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಹೋದ್ರೆ ಬಿಸ್ನೆಸ್ ಪ್ಲಾನ್ ಕೊಡಿ ಅಂತ ಅವ್ರು ಕೇಳ್ತಾರೆ. ಬಿಸ್ನೆಸ್ ಪ್ಲಾನ್ ಮಾಡೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಅದು ಐದು ವರ್ಷಕ್ಕೇನೋ ಮಾಡಿದ್ದಾರೆ ಅಂತ ಕೇಳಿದೆ ನಾನು. ಐದು ವರ್ಷ ಏನು, ಈಗೇನು ಇವ್ರು ಅಡಲ್ಟ್ ಆಗಿಲ್ವ ಇನ್ನೂ? ಸಣ್ಣ ಮಕ್ಕಳ PFI ಬಾಲ್ಯನ ಐದು ವರ್ಷ ಆದ್ಮೇಲೆ ಇವ್ರಿಗೆ ಬುದ್ಧಿ ಬರುತ್ತಾ? ನೀವು ಯಾರು ಇವ್ರು ಸರ್ಕಾರ ನಡೆಸ್ತಾ ಇರೋದು? ಇವ್ರಿಗೆ ಏನಾದರೂ ಅಲ್ಪ ಸ್ವಲ್ಪ ಬುದ್ಧಿ ಆದರೂ ಇದೆಯಾ ಅಂತೇಳಿ ಅಂತ ಒಂದು ಸಂಘಟನೆ ನೀವು ಬ್ಯಾನ್ ಮಾಡಿ, ಆಧಾರ ಏನು, ಎಷ್ಟು ಕೇಸ್ ಆಗಿದ್ದಾವೆ, ಎಷ್ಟು ಜನರಿಗೆ ಕನ್ವಿಕ್ಷನ್ ಆಗಿದೆ, ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ. ಅರೆ ಇಲ್ಲಿ ಬಜರಂಗ ದಳದವರು, ರಾಮ್ ಸೇನೆಯವರು ಮಂಗಳೂರು ಏರ್ಪೋರ್ಟ್ನಲ್ಲಿ ಬಾಂಬ್ ಇಟ್ಟವನು ಮೂರು ವರ್ಷ ಶಿಕ್ಷೆ ಆಯಿತು, ಅವ್ನು ಜೈಲಲ್ಲಿದ್ದಾನೆ. ಆ ಸಂಘಟನೆಗೂ ಅವನ ಜೊತೆಲಿ ಇದ್ದವ್ರಿಗೆ ನೀವೆಲ್ಲ ಕೇಂದ್ರ ಮಂತ್ರಿಗಳಿಂದ ಹಿಡಿದು ಎಂ ಪಿಗಳಿಂದ ಹಿಡಿದು ಆ ಹುಡುಗನ ಜೊತೆ ನೀವು ಫೋಟೋ ತೆಗಿಸ್ಕೊಂಡಿದ್ದೀರಿ. ನಿಮ್ಮ ಚಡ್ಡಿ ಅವನ ಚಡ್ಡಿ ಅಳತೆ ಮಾಡಿದ್ರೆ ಒಂದೇ ಚಡ್ಡಿ ಇದೆ, ಅವನು ಚಡ್ಡಿ ನೀವು ಚಡ್ಡಿ. ಅವನ ಚಡ್ಡಿ ಹಾಕಿದ್ದಕ್ಕೆ ಅವನಿಗೆ ನೀವು ಬ್ಯಾನ್ ಮಾಡಲಿಲ್ವಾ? ಇವ್ರು ಪ್ಯಾಂಟು ಲುಂಗಿ ಹಾಕಿದ್ದಾರೆ ಅಂದ್ರೆ ಬ್ಯಾನ್ ಮಾಡಿದ್ದೀರಾ? ಏನು ನನಗೆ ಅರ್ಥವಾಗ್ತಾ ಇಲ್ಲ. ಇದು ಕೇವಲ ಎಲೆಕ್ಷನ್ ಬಂದಿದೆ, ಎಂಬತ್ತೊಂದು ರೂಪಾಯಿ ಡಾಲರ್ ಆಗಿದೆ, ಪೆಟ್ರೋಲ್ ನೂರು ರೂಪಾಯಿ ಮೇಲಾಗಿದೆ, ಜನ ಕಂಗಾಲಾಗಿದ್ದಾರೆ, ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಎರಡು ಹೊತ್ತು ಹೊಟ್ಟೆ ಹೊಟ್ಟೆ ತುಂಬ ಅನ್ನ ಸಿಗ್ತಾ ಇಲ್ಲ, ಜನರ ಗಮನವನ್ನು ಬೇರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕೃಷ್ಣ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಇವತ್ತು ಬೆಳಗ್ಗೆಯಿಂದ PFI ban ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿರುವಂತದ್ದು. ಸಹಜವಾಗಿ ಆರೋಪ ಪ್ರತ್ಯಾರೋಪ ಇಂಥ ವಿಚಾರಗಳು ಬಂದಾಗ ಸಹಜ. ಬಟ್ ಇಲ್ಲಿ ಕಾಂಗ್ರೆಸ್ ನಾಯಕರ ಸ್ಟೇಟ್ಮೆಂಟ್ ಗಳನ್ನ ನೋಡ್ತಾ ಇದ್ರೆ ಅವರ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿಜಕ್ಕೂ PFI ban ಅನ್ನ ಅವರು ಸ್ವಾಗತ ಮಾಡ್ತಾ ಇದ್ದಾರಾ ಅಥವಾ ಈ ಒಂದು ವಿಚಾರವನ್ನ ಇಟ್ಕೊಂಡು ಆರ್ ಎಸ್ ಎಸ್ ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ? ಕಾಂಗ್ರೆಸ್ ನಾಯಕರ ಮಾತಿನ ಧಾಟಿ ನೋಡ್ತಾ ಇದ್ರೆ ಅವರ ಸ್ಟ್ಯಾಂಡ್ ಬಗ್ಗೆ ಏನ್, ಅವರ ಒಂದು ನಿಲುವೇನು ಅಂತ?
ಖಂಡಿತವಾಗ್ಲೂ ಸೌಮ್ಯ, ಕಾಂಗ್ರೆಸ್ ನಾಯಕರ ನಡೆ ಏನಿದೆ ಸಂಪೂರ್ಣವಾಗಿ ಗೊಂದಲ ಮೂಡಿಸಿರುವಂತದ್ದು. ಒಂದ್ ಕಡೆಗೆ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಮತ್ತೊಂದ್ ಕಡೆ ಈ ಒಂದು ಸಂಘಟನೆಯನ್ನ ಬ್ಯಾನ್ ಮಾಡೋದಕ್ಕೆ ನಮ್ಮೆಲ್ಲ ಬೆಂಬಲವಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಈಗ ಬಿಜೆಪಿ ಕೂಡ ಇದರ ಲಾಭವನ್ನ ಪಡೆದುಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಒಂದ್ ಕಡೆಗೆ ಬಿಜೆಪಿ ನಾಯಕರು ಇಷ್ಟೆಲ್ಲ ಅವಾಂತರಗಳಿಗೂ ಕೂಡ PFI ಮತ್ತೆ ಎಸ್ ಡಿ ಪಿ ಸಂಘಟನೆಗಳೇ ಕಾರಣ, ಇದಕ್ಕೆಲ್ಲ ಪುಷ್ಟಿ ಕೊಟ್ಟಂತೆ ಪುಷ್ಟಿ ಕೊಟ್ಟಂತದ್ದೇ ಹಿಂದಿನ ಕಾಂಗ್ರೆಸ್ ಸರ್ಕಾರ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮೂವತ್ತೆರಡಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಯ್ತು, ಇದಕ್ಕೆಲ್ಲ PFI ಮತ್ತೆ ಎಸ್ ಡಿ ಪಿ ಸಂಘಟನೆ ಕಾರಣ ಅನ್ನುವ ಒಂದು ಆಪಾದನೆಯನ್ನ ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಇಲ್ಲ ಒಂದ್ ಕಡೆ ಕಾಂಗ್ರೆಸ್ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾದಂತ ನಿರ್ಧಾರವನ್ನ ಪ್ರಕಟವನ್ನ ಮಾಡ್ತಾ ಇಲ್ಲ. ಬಹುಶಃ ಇದೇ ಒಂದು ವಿಚಾರವನ್ನ ಇಟ್ಕೊಂಡು ಮುಂಬರ್ತಕ್ಕಂಥ ದಿನಗಳಲ್ಲಿ ಬಿಜೆಪಿ ಮತ್ತಷ್ಟು ಲಾಭ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಮಹತ್ವದ ತಂತ್ರಗಾರಿಕೆಯನ್ನು ರೂಪಿಸಿರುವಂತದ್ದು. ಅದೇನೇ ಇದ್ರೂ ಕೂಡ ಈಗ ಯಾವುದೇ ಅಕ್ರಮ ಆಗಿರ್ಬೋದು ಮತ್ತೆ ಮುಖ್ಯವಾಗಿ ಶಾಂತಿ ಕದಡುವಂತ ಒಂದು ಕೆಲಸವನ್ನ ಯಾವುದೇ ಸಂಘಟನೆಯನ್ನ ಮಾಡಿದ್ರು ಕೂಡ ಅದರ ವಿರುದ್ಧವಾಗಿ ಶಿಸ್ತು ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಆದ್ರೆ ಇಂತಹ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಒಂದ್ ಕಡೆಗೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದ್ ಕಡೆಗೆ ಮತ್ತೊಂದು ಮಾತನ್ನು ಹೇಳ್ತಾರೆ, ಮತ್ತೊಂದ್ ಕಡೆ ಈಗಾಗಲೇ ಮುಖ್ಯವಾಗಿ ಈ ಎಲ್ಲ ಸಂಘಟನೆಗಳಿಂದಾನೇ ಮುಖ್ಯವಾಗಿ ಆ ಶಾಸಕ ತನ್ವೀರ್ ಸೇಠ್ ಅವ್ರ ಮನೆ ಮೇಲೆ ಏನು ಅಟ್ಯಾಕ್ ಆಯ್ತು, ಅವ್ರ ಮೇಲೆ ಅಟ್ಯಾಕ್ ಆಯ್ತು, ಇದೆಲ್ಲ PFI ಸಂಘಟನೆನೇ ನೇರವಾಗಿ ಕಾರಣ ಅನ್ನುವಂಥದ್ದು ಕೂಡ ತನಿಖೆಯಲ್ಲಿ ಗೊತ್ತಾಗಿದೆ. ಆದ್ರೂ ಕೂಡ ಇವರು ತನ್ವೀರ್ ಸೇಠ್ ಅವರು ಈ ಒಂದು ವಿಚಾರವಾಗಿ ಸ್ಪಷ್ಟ ಅದನ್ನ ವಿರೋಧ ಮಾಡುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಸ್ವಾಗತ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಮತ್ತೆ ಕೆಜೆಎಲ್ ಡಿಜೆಎಲ್ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ PFI ಕೈವಾಡ ಇದೆ ಅನ್ನುವಂಥದ್ದು ಏನ್ ಹೇಳಲಾಗ್ತಾ ಇತ್ತು, ಅದು ಕೂಡ ಸ್ಪಷ್ಟವಾಗಿ ಮಾಯ ಏನು ತನಿಖೆಯಿಂದ ಗೊತ್ತಾಗ್ತಾ ಇದೆ. ಅದನ್ನ ಈಗ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಆಗಿರ್ಬೋದು, ಇವರು ಕೂಡ ಇದೇ ಒಂದು ಸಂಘಟನೆಗಳ ನೇರ ಕಾರಣ ಅನ್ನೋ ಒಂದು ಆಪಾದನೆಯನ್ನು ಕೂಡ ಹಿಂದೆ ಮಾಡಿದ್ ನಾವು ಗಮನಿಸಿದ್ದೇವೆ. ಆದ್ರೆ ಈಗ ಮುಖ್ಯವಾಗಿ ಕೇಂದ್ರ ಸರ್ಕಾರ PFI ಸಂಘಟನೆಯನ್ನ ಬ್ಯಾನ್ ಮಾಡಿರುವಂತಹ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಬಹುಶಃ ಇದನ್ನ ಒಂದ್ ರೀತಿ ಗೊಂದಲ ಮೂಡಿಸುವ, ಅಂದ್ರೆ ದ್ವಂದ್ವ ದ್ವಂದ್ವ ಹೇಳಿಕೆಯನ್ನ ನೀಡೋದ್ರ ಮೂಲಕವಾಗಿ ಒಂದ್ ರೀತಿ ಗೊಂದಲ ಸೃಷ್ಟಿ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಹಿಂದೆ ಏನ್ ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರವಾಗಿ Siddaramaiah ಅವರು PFI ಸಂಘಟನೆಯನ್ನ ಬಳಸ್ಕೊಂಡಿದ್ರು ಅನ್ನೋ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಬಹುಶಃ ಅದು ನಿಜವಾಗ್ತಾ ಇದೆ, ಇವರ ಹೇಳಿಕೆಯಿಂದ ಗೊತ್ತಾಗ್ತಾ ಇದೆ ಅನ್ನೋದು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಅದೇನೇ ಇದ್ರು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು ಶಾಂತಿ ಸುವ್ಯವಸ್ಥೆ ಕದಡುವಂತ ಯಾವುದೇ ಸಂಘಟನೆಗಳಾದ್ರೂ ಕೂಡ ಅದರ ವಿರುದ್ಧವಾಗಿ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು. ಮತ್ತೆ ಈಗಾಗಲೇ ಈ ಒಂದು ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪವನ್ನ ಮಾಡಿದ್ರೆ ಕಾಂಗ್ರೆಸ್ ನಾಯಕರು ಒಂದು ರೀತಿ ಆರ್ ಎಸ್ ಎಸ್ ನವರನ್ನ ಈಗ ದಾಳಿ ಅಂದ್ರೆ ಅಟ್ಯಾಕ್ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಈಗ ಎಸ್ ಡಿ ಪಿ ಮತ್ತೆ PFI ಸಂಘಟನೆಗಳೇನು ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಿಲುವು ಪ್ರಕಟವನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಆರ್ ಎಸ್ ಎಸ್ ಕೂಡ ಬ್ಯಾನ್ ಅನ್ನ ಮಾಡಬೇಕು, ಅದು ಕೂಡ ಒಂದು ರೀತಿ ಶಾಂತಿ ಕದಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ ಅನ್ನೋ ಒಂದು ಮಾತನ್ನು ಹೇಳೋದ್ರ ಮೂಲಕವಾಗಿ ಒಂದು ರೀತಿ ಬಿಜೆಪಿಗೆ ತಿರುಗೇಟು ಕೊಡುವಂತ ಒಂದು ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದು ಒಂದು ರೀತಿ ಬಹುಶಃ PFI ಸಂಘಟನೆ ಬ್ಯಾನ್ ಏನಿದೆ ಈ ಒಂದು ವಿಚಾರ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಾಯಕರ ನಡುವಿನ ಒಂದು ರೀತಿ ಗುದ್ದಾಟಕ್ಕೆ ಕೆಸರ ಎರಚಟಕ್ಕೆ ಕಾರಣವಾಗಿರುವಂತದ್ದು. ಮತ್ತೆ ಮತ್ತೊಂದ್ ಕಡೆ ಈ ಒಂದು PFI ಸಂಘಟನೆಯನ್ನ ಬಿಟ್ಕೊಡುವಂತ ಒಂದು ಕೆಲಸವನ್ನ ಮುಸ್ಲಿಂ ಸಮುದಾಯದ ನಾಯಕರು ಯಾರು ಕೂಡ ಮಾಡ್ತಾ ಇಲ್ಲ. ಈ ಒಂದು ಸಂಘಟನೆಯನ್ನ ಸಮರ್ಥನೆ ಮಾಡ್ಕೊಳ್ಳುವಂತದ್ದು ಮತ್ತೆ ಇದನ್ನ ಪರವಾಗಿ ಮಾತಾಡುವಂತ ಒಂದು ಕೆಲಸವನ್ನ ತನ್ವೀರ್ ಸೇಠ್ ಆದಿಯಾಗಿರಿ, ಮುಖ್ಯವಾಗಿ ಜೆಡಿಎಸ್ ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ CM Ibrahim ಅವರು ಕೂಡ ಇದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇದು ಈ ಒಂದು ರಾಜಕೀಯ ಕಾಂಗ್ರೆಸ್ ನಾಯಕರ ನಡವಳಿಕೆ ಮತ್ತೆ ಬಿಜೆಪಿ ನಾಯಕರ ಮಾತು ಎಲ್ಲ ಒಂದ್ ಕಡೆ ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ಒಂದು ರೀತಿ ಗೊಂದಲ ಆಗಿರುವಂತದ್ದು.
Okay
ಕೇಂದ್ರ ಸರ್ಕಾರ ಈ ರೀತಿಯ ಪ್ರಕಟ ಮಾಡಿದ್ರಿಂದಾಗಿ ಯಾರು ಕೂಡ ಎಲ್ಲರೂ ಕೂಡ ಸ್ವಾಗತವನ್ನ ಮಾಡಬೇಕು. ಆದ್ರೆ ಈ ರೀತಿಯಾದಂತಹ ಗೊಂದಲ ನಿರ್ಮಾಣ ಮಾಡಿರುವಂತದ್ದು ಕೂಡ ಸಾರ್ವಜನಿಕ ವಲಯದಲ್ಲಿ ಒಂದು ರೀತಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಸೌಮ್ಯ.
Thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.